ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಬೆಂಗಳೂರಿನಲ್ಲಿ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು ಟನಲ್ ರೋಡ್, ಅಂದ್ರೆ ಸುರಂಗ ಮಾರ್ಗದ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಹದಿನಾರು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಸುರಂಗ ರಸ್ತೆ ನಿರ್ಮಾಣ ಮಾಡುವ ಸಂಬಂಧಪಟ್ಟಂತೆ ಇದರ ಪರ ವಿರೋಧಗಳು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಲಾಲ್‌ಬಾಗ್ ಕಡೆಯಿಂದ ಹೋಗ್ತಾ ಇರುವಂತಹ ಸುರಂಗ ಮಾರ್ಗ ಏನಿದೆ ಅದಕ್ಕೆ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು, ಈ ಸಂಬಂಧಪಟ್ಟಂತೆ ನಾನಾ ರೀತಿಯ ಚರ್ಚೆಗಳಿಗೆ ಕಾರಣ ಆಗ್ತಾ ಇರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ, ಯಾಕಂದ್ರೆ ಲಾಲ್‌ಬಾಗ್ನ ರಕ್ಷಣೆಯ ಜೊತೆಗೆ ಅಲ್ಲಿ ದೊಡ್ಡ ಬಂಡೆ ಇರುವಂತದ್ದು, ಅದಕ್ಕೆ ಹಾನಿಯಾದ್ರೆ ದೊಡ್ಡ ಮಟ್ಟದ ಪ್ರಮಾಣ ಅನಾಹುತ ಸಂಭವಿಸುತ್ತೆ ಅನ್ನುವಂಥದ್ದು ಕೂಡ ಚರ್ಚೆ ಶುರುವಾಗಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ ವಿಜ್ಞಾ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಏನೆಲ್ಲ ಇದರ ಸಾಧಕ ಬಾಧಕಗಳು, ಈ ಬಗ್ಗೆ ಮಾತಾಡೋದಕ್ಕೆ ಭೂಗರ್ಭ ಶಾಸ್ತ್ರಜ್ಞರಾದಂತ ಡಾಕ್ಟರ್ ಪ್ರಕಾಶ್ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈಗ ಸುರಂಗ ಮಾರ್ಗದ ಬಗ್ಗೆ ತಾವು ಕೂಡ ಕೇಳಿದ್ದೀರಾ, ಟನಲ್ ರೋಡ್ ನಿರ್ಮಾಣ ಸಂಬಂಧಪಟ್ಟಂತೆ. ಅದರಲ್ಲಿ ಬಹಳ ಪರ್ಟಿಕ್ಯುಲರ್ ಆಗಿ ಲಾಲ್‌ಬಾಗ್ ಸಾಕ್ತಾ ಇರುವಂತದ್ದು, ಲಾಲ್‌ಬಾಗ್ ಕಡೆಯಿಂದ ಆ ಸುರಂಗ ಮಾರ್ಗವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು, ಇದು ಎಷ್ಟರ ಮಟ್ಟಿಗೆ ಸಾಧಕ ಬಾಧಕಗಳ ಬಗ್ಗೆ ಮಾತಾಡೋದಾದ್ರೆ ಇದು ಎಷ್ಟರ ಮಟ್ಟಿಗೆ ಫಿಸಿಬಿಲಿಟಿ ಇದೆ ಅಂತ ಅನ್ಸುತ್ತೆ ಸರ್?
ನೋಡಿ, ನೀವು ಈಗಾಗಲೇ ಹೇಳಿದಾಗ ಅದರ total length nearly seventeen kilometres ಅಲ್ಲಿ ನಾನು ಉಳಿದ ಭಾಗದ ಡಿ ಪಿ ಆರ್ ಸ್ಟಡಿ ಮಾಡಿಲ್ಲ.
ಹ್ಮ್
ಅದರ ಲಾಲ್‌ಬಾಗ್ ಪಾರ್ಟ್ ಯಾವ್ದಿದೆ ಅದರ ಬಗ್ಗೆ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆ ಲಾಲ್‌ಬಾಗ್ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ಏನಿದೆ ಅದರ ಇನ್ಚಾರ್ಜ್ ಆಗಿದ್ದೆ ನಾನು ಒಂದು ಕಾಲಕ್ಕೆ ಸರ್ವಿಸ್ ನಲ್ಲಿ ಇದ್ದಾಗ.
ಓಕೆ ಹಾ
ಸೊ ಆ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ಗೆ ಇಂಪಾರ್ಟೆನ್ಸ್ ಇದೆ. ಅದು three thousand million years old rock, ಮುನ್ನೂರು ಕೋಟಿ ವರ್ಷಗಳ ಆ ಅಷ್ಟು ಹಳೆಯ ಶಿಲೆ ಅದು.
ಹ್ಮ್ ಹ್ಮ್ ಹ್ಮ್
ಇದು ಹೆಚ್ಚು ಕಡಿಮೆ ಬೆಂಗಳೂರಿನ ಅನೇಕ ಭಾಗಗಳಲ್ಲಿ ಎಕ್ಸ್ಪೋಸ್ ಆಗಿದೆ. ಇದು ಲೋಕಲ್ ರಾಕ್ ಅಲ್ಲ, ಇದು ರೀಜನಲ್ ರಾಕ್.
ಹ್ಮ್
ಈ regional rock hard, compact and massive rock.
ಹ್ಮ್
ಇದು ಬ್ಯಾಥೋಲಿಥಿಕ್ ಪ್ರಪೋರ್ಷನ್ ಇದೆ, ಪ್ಲುಟಾನಿಕ್ ಪ್ರಪೋರ್ಷನ್ ಇದೆ. ಸೊ ಇದರ ಆಳ ಎರಡರಿಂದ ಮೂರು ಕಿಲೋಮೀಟರ್ ತನಕ ಇರೋ ಚಾನ್ಸ್ ಇರುತ್ತೆ.
ಹ್ಮ್
ಇದು ಆ ನಾವು ಮೇಲ್ಗಡೆ ಏನ್ ನೋಡ್ತೀವಿ ಅದ್ರ ಕೆಳಗಡೆ ನೂರು ಇನ್ನೂರು ಮುನ್ನೂರು ಮೀಟರ್ಗೆ ಮುಗಿದು ಹೋಗಲ್ಲ, ಸುಮಾರು ಎರಡು ಕಿಲೋಮೀಟರ್ ವರೆಗೂ ಅದು ಕಂಟಿನ್ಯೂ ಆಗುತ್ತೆ.
ಹ್ಮ್
ಸೊ ಅದರಿಂದಾಗಿ ಆ ಶಾಲೋ ಅಪ್ ಆಗೋ ಚಾನ್ಸ್ ಏನೂ ಇಲ್ಲ.
ಹ್ಮ್
ಆದ್ರೆ ಆ ಶಿಲೆಯ ಮೂಲಕ ಬೋರಿಂಗ್ ಮಾಡ್ಬೇಕಾದ್ರೆ ನೋಡಿ, ಒಂದ್ ಜ್ಞಾಪನ ಇಟ್ಕೋಬೇಕು, ಅಂಡರ್ ಗ್ರೌಂಡ್ ನಲ್ಲಿ ಬ್ಲಾಸ್ಟಿಂಗ್ ಆಗಲ್ಲ.
ಹ್ಮ್
ಬ್ಲಾ ಮೈನಿಂಗ್ ನಲ್ಲಿ ಬ್ಲಾಸ್ಟಿಂಗ್ ಮಾಡ್ತೀವಿ, ಆಗ ವೈಬ್ರೇಷನ್ ಜಾಸ್ತಿ ಬರುತ್ತೆ, ಆಗ ಸುತ್ತಮುತ್ತಲು ಮೇಲ್ಗಡೆ ಇರೋ ಸ್ಟ್ರಕ್ಚರ್ಸ್ ಧಕ್ಕೆ ಆಗುತ್ತೆ. ಆದ್ರೆ ಇದರಲ್ಲಿ ಬೋರಿಂಗ್ ಮಿಷಿನ್ ಪಾಸ್ ಆಗ್ತಾ ಇರುತ್ತೆ, ಕಟ್ ಮಾಡ್ಕೊಂಡು ಹದಿನೈದು metre diameter T B M tunnel boring machine ಅದು ಪಾಸ್ ಹೋದ್ರೆ ಅಲ್ಲಿ ಸುತ್ತಮುತ್ತ ಸ್ವಲ್ಪ ವೈಬ್ರೇಷನ್ ಇರುತ್ತೆ, ಆದ್ರೆ ದೊಡ್ಡ ಮಟ್ಟದ ವೈಬ್ರೇಷನ್ ಇರಲ್ಲ.
ಹ್ಮ್ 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 ಹ್ಮ್
ಅದರಿಂದಾಗಿ ಅದ್ರ ಮೇಲ್ಗಡೆ ಇರ್ತಕ್ಕಂತ ಕೆಂಪೇಗೌಡ ಟವರ್ ಆಗಲಿ ಬೇರೆ ಯಾವುದೇ ಸ್ಟ್ರಕ್ಚರ್ ಆಗಲಿ ಏನು ತೊಂದರೆ ಇಲ್ಲ.
ಹ್ಮ್.
ಟನಲ್ ಆ ಬಂಡೆ ಕ್ರಾಸ್ ಮಾಡಿ ಆಚೆಗೆ ಬಂದ್ಮೇಲೆ ಆ ಏನು ಎಕ್ಸಿಟ್ ರ್ಯಾಂಪ್ ಮಾಡ್ತಾ ಇದ್ದಾರೆ, ಎಂಟ್ರಿ ರ್ಯಾಂಪ್ ಮಾಡ್ತಾ ಇದ್ದಾರೆ, ಆ ಪ್ರದೇಶದಲ್ಲಿ ಸ್ವಲ್ಪ ಕೇರ್ ತಗೊಬೇಕಾಗತ್ತೆ.
ಹೌದು. ಹ್ಮ್ ಹ್ಮ್
ಅಲ್ಲಿ ಶಾಫ್ಟು ಮತ್ತೆ ಎಕ್ಸಿಟ್ ಎಂಟ್ರಿ ರ್ಯಾಂಪ್ಗಳ ಜಾಗದಲ್ಲಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸ್ಟ್ರಕ್ಚರಲ್ ಡಿಸ್ಟರ್ಬೆನ್ಸ್ ಇದೆ, ಅಲ್ಲಿ ವಿಶೇಷವಾಗಿ ಗಮನ ಕೊಡ್ಬೇಕಾಗತ್ತೆ. ಆದ್ರೆ ಬಂಡೆಯ ಮೂಲಕ ಬೋರಿಂಗ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಯಾಕೆಂದ್ರೆ ಹಿಮಾಲಯದಲ್ಲಿ ಇದಕ್ಕಿಂತ ಹೆಚ್ಚು ಕಾಂಪ್ಲಿಕೇಟೆಡ್ ರಾಕ್ಸ್ ಏನಿದಾವೆ, ಹೆಚ್ಚು ಡಿಫಾರ್ಮ್ಡ್ ರಾಕ್ಸ್, ಅವುಗಳಲ್ಲೇ ಸೇಫ್ ಟನಲಿಂಗ್ ಮಾಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಆ ಲೇ ಏರಿಯಾದಲ್ಲಿ ಮತ್ತೆ ಜಮ್ಮು ಶ್ರೀನಗರ್ ಏರಿಯಾದಲ್ಲಿ ಟನಲ್ಗಳಿವೆ.
ಹೌದು.
ಸೊ ಅದು ಆ ಟನಲ್ ಕನ್ಸ್ಟ್ರಕ್ಷನ್ ಅಲ್ಲಿ ಸ್ಪೆಷಲ್ ಕೇರ್ ತಗೊಂತಾರೆ.
ಹ್ಮ್
ಏನಾದ್ರೂ ಬಿ- ಸಣ್ಣ ಮಟ್ಟದ ಬಿರುಕುಗಳು ಕಂಡು ಬಂದ್ರೆ, ಸ್ಮಾಲ್ ಫ್ರಾಕ್ಚರ್ಸ್ ಇದ್ರೆ ಎಕ್ಸ್ಟ್ರಾ ಗ್ರೌಟಿಂಗ್ ಮಾಡ್ತಾರೆ ಅಥವಾ ಎಕ್ಸ್ಟ್ರಾ ಸ್ಟೀಲ್ ರಿಂಗ್ ಕೊಟ್ಟು ಸಪೋರ್ಟ್ ಕೊಟ್ಕೊಂತಾರೆ. ಅದರ್ವೈಸ್ ಈ ಬಂಡೆನಲ್ಲಿ ಬೋರಿಂಗ್ ಮಾಡಿದ್ಮೇಲೆ ಯಾವ ರೂಫು ಮತ್ತೆ ವಾಲ್ ಸಪೋರ್ಟೇ ಬೇಕಾಗಲ್ಲ, ಅಷ್ಟು ಹಾರ್ಡ್ ರಾಕ್ ಇದು. ಸೊ ಆ ಥರ ಏನ್ ತೊಂದರೆ ಇಲ್ಲ.
ಹ್ಮ್
ಬಟ್ ಒಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಆ ಕಡೆಯಿಂದ ಹೆಬ್ಬಾಳದಿಂದ ನೀವು ಮೇಕ್ರಿ ಸರ್ಕಲ್ ತನಕ ಬರೋ ತನಕ, ಮೇಕ್ರಿ ಸರ್ಕಲ್ ನಿಂದ ಹೈ ಗ್ರೌಂಡ್ಸ್ ಕಡೆ ಬರೋ ತನಕ ಒಂದ್ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಅಲ್ಲಿ ವಿಶೇಷ ಗಮನ ಕೊಡಬೇಕು.
ಹ್ಮ್
ಅದಕ್ಕೆ ಡಿ ಪಿ ಆರ್ ಸ್ಟಡಿ ಮಾಡಬೇಕು.
ಹ್ಮ್
ಆಮೇಲೆ ಈ ಎಂಟೈರ್ ಲೆಂತ್ ಏನಿದೆ on the surface strip geological mapping ಮಾಡಿಸ್ಬೇಕು.
hmm ಹ್ಮ್
ಅದರಲ್ಲಿ ವಾಕ್ ಮಾಡಿ every ten meter, twenty meter hundred meters ಅಲ್ಲಿ ಏನ್ ರಾಕ್ ಟೈಪ್ ಇದೆ, ಎಲ್ಲಿ ಚೇಂಜ್ ಬರ್ತಾ ಇದೆ, ಎಲ್ಲಿ ವೀಕ್ ಝೋನ್ಸ್ ಇದೆ, ಅದೆಲ್ಲವನ್ನು ಮ್ಯಾಪ್ ನಲ್ಲಿ ಇಟ್ಕೊಂಡು ಆಮೇಲೆ ಪ್ಲಾನ್ ಮಾಡಬೇಕು.
ಹ್ಮ್ ಹ್ಮ್
ಟನಲ್ ಬೋರಿಂಗ್ ಶುರು ಮಾಡಿ ಒಳಗಡೆ ಹೋಗಿ ಸಬ್ ಸರ್ಫೇಸ್ ಎಂಟರ್ ಆದ್ಮೇಲೆ ನಾವು ಮುಂದುವರೆದು ಪ್ರಾಬ್ಲಮ್ ಫೇಸ್ ಮಾಡೋದ್ರ ಬದಲು ಮೊದಲೇ ಸ್ಟ್ರಿಪ್ ಮ್ಯಾಪಿಂಗ್ ಮಾಡಿ ಅಕಾರ್ಡಿಂಗ್ಲಿ ಪ್ಲಾನ್ ಮಾಡಿ ಎಂಟರ್ ಆಗಬೇಕು. So it takes some time. ಆಮೇಲೆ ಒಳಗಡೆ ಕೂಡ ಸಬ್ ಸರ್ಫೇಸ್ ಮ್ಯಾಪಿಂಗ್ ಮಾಡಬೇಕು ಎವರಿ ಎವರಿ ಸ್ಟೆಪ್ ಅಲ್ಲಿ. So map should be available.
hmm
ಇವೆಲ್ಲ ಸ್ಟೆಪ್ಸ್ ಇದೆ, ಟೈಮ್ ಆಗುತ್ತೆ. ಹೋಪ್ the agency ಯಾರು ಕಾಂಟ್ರಾಕ್ಟ್ ಅಂತಾರೆ ಅವ್ರು ಇದೆಲ್ಲ ಕ್ರಮ ತಗೊಬೇಕು. ಇನ್ನೊಂದು ಸ್ವಲ್ಪ ಜಿಯೋ ಟೆಕ್ನಿಕಲ್ ವರ್ಕ್ ಕೂಡ ಡೀಟೇಲ್ ಆಗಿ ವರ್ಕ್ ಮಾಡಬೇಕು.
ಹ್ಮ್
ಸೊ ಇದು ನಾನು ಹೇಳೋದಕ್ಕೆ ಇಷ್ಟಪಡೋದು.
ಹ್ಮ್. ಸರ್ ಸರ್ ಈಗ ಸರ್ ಈಗ ಈಗ ಆರಂಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮೂರು ಪ್ರಶ್ನೆಗಳು ಎದ್ದಿರುವಂತದ್ದು.
ನಾರ್ತ್ ಸೌತ್
ಒಂದು ಅಲ್ಲಿ ಆ ಏನು ಈಗ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಆಗಿರುವಂತ ಹಿನ್ನೆಲೆಯಲ್ಲಿ, ಆ ರಾಕ್ ಇರುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಆ, ಆ, ಭಾರತೀಯ ಭೂ ಜಿಯೋಲಾಜಿಕಲ್ ಡಿಪಾರ್ಟ್ಮೆಂಟ್ ಇಂದ, ಇಂಡಿಯನ್ ಸರ್ವೆ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ತಗೋಬೇಕಾಯ್ತು, ಅದು ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ಒಂದು ವಾದ. ಜೊತೆಗೆ ಇದ್ರ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡಿಲ್ಲ ಅನ್ನುವಂಥದ್ದು ಕೂಡ ಒಂದು ವಾದ ಇರುವಂತದ್ದು. ಇದು ಇವೆಲ್ಲವೂ ಕೂಡ ಆ, ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಈಗ ನೋಡಿ, ಅದೇ ಡಿಪಾರ್ಟ್ಮೆಂಟ್ ಅಲ್ಲೇ ನಾನು ಡೆಪ್ಟಿ ಡೈರೆಕ್ಟರ್ ಜನರಲ್ ಆಗಿ ರಿಟೈರ್ ಆದವನು.
Okay sir.
ಇದು ಈ ಕೆಲಸ ತಗೊಳೋದಕ್ಕೆ ಮುಂಚೆ ಅವ್ರು ಇನ್ಫಾರ್ಮ್ ಮಾಡಿ ಅದ್ರ ಬಗ್ಗೆ ಆ ಒಂದು ಪ್ರಯರ್ ಇನ್ವಾಲ್ವ್ಮೆಂಟ್ ಇರ್ಬೇಕಾಯ್ತು, ಆಗಿಲ್ಲ.
ಹ್ಮ್
But M P mister Surya ಅವರು ಈಗ ಅದನ್ನ ಸಜೆಸ್ಟ್ ಮಾಡಿದ್ದಾರೆ, ಜಿ ಎಸ್ ಐ ಇನ್ವಾಲ್ವ್ ಆಗಬೇಕು, ಅವರೇ ಸರ್ವೆ ಮಾಡ್ಬೇಕು ಅಂತ.
hmm ಹಾ
ಈಗ ಎಂಟರ್ ಆಗ್ತಾ ಇದೆ ಡಿಪಾರ್ಟ್ಮೆಂಟ್ನವರು. ಈಗ ಸರ್ವಿಂಗ್ ಟೀಮ್ ಯಾರಿದ್ದಾರೆ ಅವರು ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಧಕ್ಕೆ ಬರೋ ಪ್ರಶ್ನೆ ಇಲ್ಲ. ಅದ್ರ ಪಾಡ್ಗದು ಕೆಳಗಡೆ ಅರವತ್ತು ಮೀಟರ್ ಕೆಳಗಡೆ ಅದು ಪಾಸ್ ಆಗುತ್ತೆ. ಸೊ ಅದು ಬಂದು ಆಮೇಲೆ ಸ್ವಲ್ಪ ದೂರದಲ್ಲಿ ಮೇಲ್ಗಡೆ ಬರುತ್ತೆ, ಅದರಿಂದ ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಸೊ ಇದು important no doubt, national geological monument ಇದು ಸೈಂಟಿಫಿಕಲಿ ಇಂಪಾರ್ಟೆಂಟ್.
ಹ್ಮ್
ಬಟ್ ಅಂತ ಸೂಕ್ಷ್ಮತೆ ಏನು ಇಲ್ಲ, ಧಕ್ಕೆ ಬರುತ್ತೆ, ಹಾಳಾಗುತ್ತೆ, ಆ ರೀತಿಯ ಇಲ್ಲ.
ಹ್ಮ್
ಇನ್ನು ನಮ್ಮ ರಾಜ್ಯದಲ್ಲಿ ಇನ್ನೂ ಮೂರು ಕಡೆ ಮಾನ್ಯುಮೆಂಟ್ಸ್ ಇವೆ, ರಾಷ್ಟ್ರದಲ್ಲಿ ಮೂವತ್ತಾರು ಕಡೆ ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ಸ್ ಇದೆ.
ಹ್ಮ್
ಸೊ ಅವೆಲ್ಲ ಕೆಲವು ಬಹಳ ಸೂಕ್ಷ್ಮ ಇವೆ, ಚಿಕ್ಕ ಗಾತ್ರದಲ್ಲಿದ್ದಾವೆ, ಸೂಕ್ಷ್ಮತೆ ಇರ್ತವೆ.
ಹ್ಮ್
ಇಲ್ಲಿ ಅಗಾಧವಾದ ಬಂಡೆ ಇದು. ಸೊ ಇಲ್ಲಿ ಏನ್ ತೊಂದರೆ ಏನಿಲ್ಲ ನನ್ನ ಅಭಿಪ್ರಾಯದಲ್ಲಿ.
ಹ್ಮ್ ಹ್ಮ್
ಸೊ ಇದು ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಮಾಡ್ಬೋದು, ಕೇರ್ ತಗೊಬೇಕಷ್ಟೆ,
ಹ್ಮ್ ಓಕೆ, ಏನೆಲ್ಲ ಕೇರ್ ತಗೋಬೇಕಾಯ್ತು ಸರ್ ಈಗ?
ಏನ್ ತೊಂದರೆ ಇಲ್ಲ.
ಹಾ
ಸೊ ಈಗ ನೋಡಿ, ಸಿಕ್ಸ್ಟಿ ಮೀಟರ್ ಡೆಪ್ತ್ ಅಲ್ಲಿ ಪ್ಲಾನ್ ಮಾಡಿದ್ರೆ back of the tunnel sixty meters ಅಂದ್ರೆ ನಿಯರ್ಲಿ ಟೂ ಹಂಡ್ರೆಡ್ ಫೀಟ್ ಮೇಲ್ಗಡೆ ಇರುತ್ತೆ, ಬರ್ಡನ್ ಇರುತ್ತೆ, ಅಥವಾ ಬ್ಯಾಕ್ ಆಫ್ the tunnel ಇರುತ್ತೆ.
ಹ್ಮ್ ಹ್ಮ್
ನಾವು ಮೈನ್ಗಳಲ್ಲಿ, ಅಂಡರ್ಗ್ರೌಂಡ್ ಮೈನ್ಗಳಲ್ಲಿ thirty meter back of the mine ಬಿಟ್ಟಿರ್ತೀವಿ, ಅಲ್ಲಿ ಸೇಫ್ಟಿ ಇರುತ್ತೆ. ಇಲ್ಲಿ ಅರವತ್ತು ಮೀಟರ್ ಬಿಟ್ಟಿದ್ದಾರೆ ಪ್ಲಾನ್ ಮಾಡಿರೋದು.
ಹ್ಮ್
ಸೊ ಅದರಿಂದಾಗಿ ಸೇಫ್ಟಿ ಬಗ್ಗೆ ಏನು ತೊಂದರೆ ಇಲ್ಲ.
ಹ್ಮ್
ಸೊ ಈ ಬಂಡೆನಲ್ಲಿ ಪಾಸ್ ಆಗ್ಬೇಕಾದ್ರೆ ನೀರಿನ ಸೀಪೇಜಸ್ ತೊಂದರೆ ಕಂಡು ಬರ್ತಾ ಇಲ್ಲ, ಅಂಡ್ ಕೊಲಾಪ್ಸ್ ಆಗೋ ಚಾನ್ಸಸ್ ಇಲ್ಲ, ಅಂಡ್ ಫ್ರಾಕ್ಚರ್ಸ್ ದೊಡ್ಡ ದೊಡ್ಡ ಬಿರುಕುಗಳು ಚಾನ್ಸ್ ಕೂಡ ಕಡಿಮೆ ಇದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಹ್ಮ್ ವಿಶೇಷವಾಗಿ ಏನು ನನಗೆ ಅಪಾಯ ಕಂಡು ಬರ್ತಾ ಇಲ್ಲ.
ಸರ್, ಈಗ ನೀವು ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಆಗಿರುವಂತ ಹಿನ್ನೆಲೆಯಲ್ಲಿ ಮತ್ತೆ ನೀವು ಅದರ ಇನ್ಚಾರ್ಜ್ ಆಗಿದ್ರಿ ಮತ್ತು ನೀವು ಆ ಡಿಪಾರ್ಟ್ಮೆಂಟ್ ನ ಡೆಪ್ಯೂಟಿ ಡೈರೆಕ್ಟರ್, ಉಪ ನಿರ್ದೇಶಕರಾಗಿ ಕೆಲಸ ಮಾಡಿರುವಂತ ಹಿನ್ನೆಲೆಯಲ್ಲಿ ಈ ಪ್ರಶ್ನೆ ಬರ್ತಾ ಇರುವಂತದ್ದು.
Deputy director general deputy director general ಆಗಿದ್ದಾರೆ.
Sir,
ಸೊ ಅದು ಒಂದ್ ಸ್ವಲ್ಪ ಹೈಯರ್ ಹ್ಮ್
ಡೆಪ್ಯೂಟಿ ಡೈರೆಕ್ಟರ್ ಜನರಲ್ ಆಗಿರೋ. ಓಕೆ, ಸೊ ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಆ ಇಂಡಿಯನ್ ಸರ್ವೆ ಭಾರತೀಯ ಸರ್ವೇಕ್ಷಣಾ ಇಲಾಖೆ ಏನಾದ್ರೂ ಕೂಡ ಇದಕ್ಕೆ ಪರ್ಮಿಷನ್ ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ ಈ ಸುರಂಗ ಮಾರ್ಗ ಇದರಲ್ಲಿ ಹೋಗಕ್ ಸಾಧ್ಯ ಸರ್? ಖಾಲಿ ಮಾಡಕ್ ಸಾಧ್ಯ ಆಗುತ್ತೆ ಅಂತ ಅನ್ಸುತ್ತಾ?
ಪರ್ಮಿಷನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ, ಡೇಂಜರ್ ಇದ್ರೆ, ಥ್ರೆಟ್ ಇದ್ರೆ ಖಂಡಿತ ಪರ್ಮಿಷನ್ ಕೊಡಲ್ಲ. ಆ ರೀತಿಯ ಥ್ರೆಟ್ ಪರ್ಮಿಷನ್ ಥ್ರೆಟ್ ಏನು ಕಾಣಿಸ್ತಾ ಇಲ್ಲ, ಪರ್ ಥ್ರೆಟ್ ಪರ್ಸೆಪ್ಷನ್ ಕಾಣಿಸ್ತಾ ಇಲ್ಲ.
ಹಾ Okay
Underground sixty metre depth ಅಲ್ಲಿ ಆಗುತ್ತೆ ಅಂಡ್ ದೂರದಲ್ಲ ಸರ್ಫೇಸ್ ಔಟ್ ಆಗುತ್ತೆ, ಇದ್ರ ಮೇಲೆ ಡೈರೆಕ್ಟ್ ಆಗಿ ಬರಲ್ಲ.
ಹ್ಮ್
ಅದರಿಂದಾಗಿ ಏನ್ ತೊಂದರೆ ಇಲ್ಲ, ಥ್ರೆಟ್ ಕಾಣಿಸ್ತಾ ಇಲ್ಲ ನನಗೆ.
ಹ್ಮ್ okay okay okay
okay, permission permission ಕೊಡೋ ಚಾನ್ಸ್ ಇದೆ.
ಓಕೆ ಸರ್, ಈಗ ಒಂದು ಸಾರ್ವಜನಿಕ ಒಂದಷ್ಟು ಪ್ರಶ್ನೆ ಮತ್ತು ಕುತೂಹಲ ಇರುವಂತದ್ದು, ಆ ಅಲ್ಲಿ ಈಗ ರಾಕ್ ಇರುವಂತ ಹಿನ್ನೆಲೆಯಲ್ಲಿ ಈ ಭೂಕಂಪ ನಿರೋಧ ಸಂಬಂಧಪಟ್ಟಂತೆ ಆ ರಾಕ್ ಬಹಳ ಪ್ರಮುಖವಾಗಿ ಆ, ಇದೆ.
ಓಕೆ ಹ್ಮ್.
ಇದಕ್ಕೆ ಹಾನಿಯಾದ್ರೆ ಈ ಅರ್ಥ್ಕ್ವೇಕ್ ಅನ್ನೋ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗ್ತಾ ಇರುವಂತದ್ದು. ಇದು ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್? ಯಾಕಂದ್ರೆ ಆ, ನೀವು ಇದಕ್ಕೆ ಅಥೆಂಟಿಕ್ ಪರ್ಸನ್ ಇರುವಂತದ್ದು, ಭೂಗರ್ಭ ಶಾಸ್ತ್ರಜ್ಞರಾಗಿರುವಂತ ಹಿನ್ನೆಲೆಯಲ್ಲಿ ಇದಕ್ಕೆ ಏನ್ ಅನ್ಸುತ್ತೆ ಸರ್?
ಇದು ನೋಡಿ, ಥ್ರೆಟ್ ಪರ್ಸೆಪ್ಷನ್ ಏನಿದೆ, ಅರ್ಥ್ಕ್ವೇಕ್ ಥ್ರೆಟ್ ಪರ್ಸೆಪ್ಷನ್ ನಮ್ಮ ಬೆಂಗಳೂರಿನಲ್ಲಿ ಒಂದ್ ಸ್ವಲ್ಪ ಕಡಿಮೆ ಇದೆ.
ಹ್ಮ್
ಇದು ಸೀಸ್ಮಿಕ್ ಝೋನ್ ಟೂ ನಲ್ಲಿ ಬರೋದ್ರಿಂದ ಆ ದೊಡ್ಡ ಭೂಕಂಪ ಆಗೋ ಚಾನ್ಸ್ ಬಹಳ ಕಡಿಮೆ ಇದೆ. ಇದುವರೆಗೂ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಒಂದ್ಸರಿ ಆರು ಪಾಯಿಂಟ್ ಒಂದ್ ಭೂಕಂಪ ಆಗಿತ್ತು. ಅದು ಬಿಟ್ರೆ ಆ ಕಳೆದ ಶತಮಾನದಲ್ಲಿ ಮತ್ತೆ ಈ ಶತಮಾನದಲ್ಲೂ ಕೂಡ ಕೆಲವು ಭೂಕಂಪಗಳು ನಾಲ್ಕು ನಾಲ್ಕು ಪಾಯಿಂಟ್ ಐದರ ಮಟ್ಟಕ್ಕಾಗಿವೆ. ಸೊ ಆ ಐದು ಆರಾದ್ರೂ ಕೂಡ ಈ ಬಂಡೆ ಅದನ್ನ ತಡ್ಕೊಳೋ ಶಕ್ತಿ ಇದೆ. ಸೊ ಪಿ ಜಿ ಸಿ ಅಂತ ಹೇಳ್ತೀವಿ ಇದಕ್ಕೆ, ಪೆನಿನ್ಸುಲರ್ ನೈಸಿಕ್ ಕಾಂಪ್ಲೆಕ್ಸ್ ಅಂತ.
ಹ್ಮ್
ಸೊ ಇದು ಅರ್ಥ್ಕ್ವೇಕ್ಗೆ ಏನು ಈಲ್ಡ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಇದ್ರ ಮೇಲೆ ಅಂತ ಮೇಜರ್ ಸ್ಟ್ರಕ್ಚರ್ ಇಲ್ಲ, ಅದೊಂದೇ ಇರೋದು. ಕೆಂಪೇಗೌಡ ಮಾನ್ಯುಮೆಂಟ್ ಅದೊಂದೇ ಇರೋದು, ಟವರ್. ಸೊ ನಾವೊಂದು ಒಂದು ಬೋರ್ಡ್ ಹಾಕಿದೀವಿ, ಒಂದು ಸಿಮೆಂಟ್ ಪ್ಲೇಕ್ ಹಾಕಿದೀವಿ, ಅದನ್ನ ಡಿಕ್ಲೇರ್ ಮಾಡಿರೋದು. ಅದು ಬಿಟ್ರೆ ಬೇರೆ ಬಿಲ್ಡಿಂಗ್ಗಳು ಯಾವುದು ಇಲ್ಲ. ನಾಳೆ ದಿನ ಆರು ಆರು ಪಾಯಿಂಟ್ ಐದು ಆದ್ರೂ ಕೂಡ ಇದಕ್ಕೇನು ತೊಂದರೆ ಇಲ್ಲ.
ಹ್ಮ್. ಸರ್ ಈಗ ಹಾ ಹೇಳಿ.
ಅಂಡರ್ಗ್ರೌಂಡ್ ಅಲ್ಲಿ ಟನಲ್ ಪಾಸ್ ಆಗ್ಬೇಕಾದ್ರೆ ಅರ್ಥ್ಕ್ವೇಕ್ ಇಂದ ಆ ಒಳಗಡೆ ಟನಲ್ ಕುಸಿಯುತ್ತಾ ಅದ್ರ ಬಗ್ಗೆ ಈ ಭಾಗದಲ್ಲಂತೂ ಆಗಲ್ಲ ಖಂಡಿತ. ಯಾವುದು ನಮ್ಮ ಈ ಪಿ ಸಿ ಮೂಲಕ ಪಾಸ್ ಆಗ್ಬೇಕಾದ್ರೆ ಏನು ಆಗಲ್ಲ.
ಓಕೆ.
ಆ ಕಡೆ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್, ಮೇಕ್ರಿ ಸರ್ಕಲ್ ನಿಂದ ನೀವು ಈ ಕಡೆ ಬರ್ತಿರಲ್ಲ ನಮ್ಮ ಲಾಲ್ಬಾಗ್ ತನಕ, ಅದು ಅದನ್ನ ಆ ಕೆಲವು ವೀಕ್ ಝೋನ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ಅದು ಅರ್ಥ್ಕ್ವೇಕ್ ಪಾಯಿಂಟ್ ಆಫ್ ವ್ಯೂ ಅದನ್ನ ಏನ್ ಎಕ್ಸ್ಟ್ರಾ ಕೇರ್ ತಗೊಬೇಕು, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡಬೇಕು, ಅದ್ರ ಬಗ್ಗೆ ಇಂಜಿನಿಯರಿಂಗ್ ಜಿಯಾಲಜಿ ಸ್ಪೆಷಲಿಸ್ಟ್ ಇದ್ದಾರೆ. ಸೊ ನಮ್ಮಲ್ಲೂ ಕೂಡ ಎಕ್ಸ್ಪರ್ಟೈಸ್ ಅವೈಲೇಬಲ್ ಇದೆ. Earthquake resistance as such threat perception ಬಹಳ ಕಡಿಮೆ ಇದೆ ಬೆಂಗಳೂರಿನಲ್ಲಿ. ಇನ್ ಕೇಸ್ ಆರು ಆರು ಪಾಯಿಂಟ್ ಐದು ಏಳು ಆಯ್ತು ಅಂತಂದ್ರೆ ಅದಕ್ಕೆ ಯಾವ ಕೇರ್ ತಗೊಬೇಕು, ಅದ್ರ ಬಗ್ಗೆ ಕೇರ್ ತಗೊಳ್ತಾರೆ, ತಗೊಬೇಕು tunnel construction.
ಓಕೆ ಸರ್ ಈಗ sir National geological monument ಆಗಿರುವಂತ ಹಿನ್ನೆಲೆಯಲ್ಲಿ ಈ ಬಂಡೆ ಇದಕ್ಕೆ ಆ ಹಾನಿ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಸೊ ಒಳಗಡೆ ಹೋದ್ರು ಕೂಡ ಸ್ವಲ್ಪ ಹಾನಿ ಆಗುತ್ತೆ ಅನ್ನೋ ಒಂದು ಆತಂಕ ಹಿನ್ನೆಲೆಯಲ್ಲಿ ಅದು ಸಾಧ್ಯ ಇದೆ. ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಆಗಿದ್ದ ಹಿನ್ನೆಲೆಯಲ್ಲಿ ನೀವು ಆ ಸುತ್ತಮುತ್ತ ಯಾವುದು ಕೂಡ ನೀವು ಕಾಮಗಾರಿ ಆಗ್ಲಿ ಆ ತರದ ಯಾವ್ದು ಕಾರ್ಯಗಳು ತೆಗೆದುಕೊಳ್ಳಕ್ಕೆ ಆಗ ಆಗೋದಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಈಗ ಕೆಳಗಡೆ ಹೋಗೋದಕ್ಕೆ ಅನುಮತಿ ಕೊಡಕ್ಕೆ ಸಾಧ್ಯ ಅಥವಾ ಆ ರೀತಿ ಟನಲ್ ಕೊರೆಯೋದಕ್ಕೆ ಸಾಧ್ಯ ಇದೆಯಾ? ಬೇರೆ ದಾರಿ ಇಲ್ವಾ?
ಈಗ ನೋಡಿ, ನ್ಯಾಷನಲ್ ಜಿಯಾಲಜಿಕಲ್ ಮಾನ್ಯುಮೆಂಟ್ ಇದು ಮೂರ್ ಸಾವಿರ ಆ, ದಶಲಕ್ಷ ವರ್ಷಗಳಷ್ಟು ಹಳೇದಾದ್ರಿಂದ ನಾವು ಆ ಜಾಗನ ಚೂಸ್ ಮಾಡ್ಕೊಂಡಿದೀವಿ, ಚೆನ್ನಾಗಿ ಎಕ್ಸ್ಪೋಜರ್ ಇದೆ ಅಂತ.
ಹ್ಮ್ ಹ್ಮ್
ಅದೇ ರೀತಿ ಎಕ್ಸ್ಪೋಜರ್ಸ್ ಬೆಂಗಳೂರಿನಲ್ಲಿ ನಾಲ್ಕೈದಿವೆ. ಈಗ ಬ್ಯೂಗಲ್ ರಾಕ್ ಇದೆ, ಆ, ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಾಗಗಳಲ್ಲಿ ಇರ್ತಕ್ಕಂಥ ಗುಡ್ಡಗಳೇನಿವೆ, ಅದು ಕೂಡ ಪಿ ಜಿ ಸಿ ಪಾರ್ಟ್ ಏನೇನೆ.
ಹ್ಮ್ ಹ್ಮ್ ಹ್ಮ್
So it's a rock type, it's not a you know special structure or fossil or anything like that. So ಹಾಗಾಗಿ ಆ, ಈ ಜಾಗ ಡ್ಯಾಮೇಜ್ ಆಗೋ ಚಾನ್ಸೇ ಇಲ್ಲ ಬಿಡಿ, ಆಲ್ರೆಡಿ ಆಗೋಗಿದೆ.
ಹ್ಮ್ ಹ್ಮ್
ನಿಮಗೆ ಗೊತ್ತಿರ್ಬೇಕು, ಆ ಜಾಗದಲ್ಲಿ ದೊಡ್ಡ ದೊಡ್ಡ ಕ್ವಾರಿಗಳಿದ್ದು, ದೊಡ್ಡ ದೊಡ್ಡ ಕ್ವಾರಿಗಳಿದ್ದು, ಆ ಕೆಲವು ಭಾಗಗಳನ್ನ ಮುಚ್ಚಿ ಮಣ್ಣು ಹಾಕಿ ಅದ್ರ ಮೇಲೆ ಗಿಡ ಬೆಳೆಸಿದ್ದಾರೆ ಆ ಕಡೆ ಭಾಗದಲ್ಲಿ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಆ ಸೊ ಉಳಿದ ಗುಡ್ಡದ ಭಾಗದಲ್ಲೂ ಕೂಡ ಕ್ವಾರಿಯಿಂಗ್ ಆಗಿದೆ. ನೀವು ಆ ಶೀಟ್ ಸ್ಟ್ರಕ್ಚರ್ ಏನ್ ಕಾಣ್ತೀರಾ, ಲೇಯರ್ ಬೈ ಲೇಯರ್, ಅದು ಕ್ವಾರಿಯಿಂಗ್ ಆಗೋ ಆಗಿರೋ ಪಾರ್ಟ್ಗಳೇ.
ಹ್ಮ್ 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 ಹ್ಮ್
ಸೊ ಕ್ವಾರಿಂಗ್ ಮಾಡಿದಾಗ ಒಂದು ಹೀಟ್ ಮೆಥಡ್ ಮಾಡಿರ್ತಾರೆ, ಇನ್ನೊಂದು ಬ್ಲಾಸ್ಟಿಂಗ್ ಮಾಡಿರ್ತಾರೆ. ಸೊ ಆ ಬ್ಲಾಸ್ಟಿಂಗ್ ಮಾಡಿದಾಗ ಯಾವ ಡ್ಯಾಮೇಜು ಆಗಿಲ್ಲ.
ಹ್ಮ್ ಹ್ಮ್
ಸೊ ಅದರಿಂದಾಗಿ ಏನು ತೊಂದರೆ ಇಲ್ಲ. ಆ ಪಾಯಿಂಟ್ ನಾನು ರೂಲ್ ಔಟ್ ಮಾಡ್ತೀನಿ.
ಹ್ಮ್
ಓಕೆ,
ಸರ್, ಈ ಕಲ್ಲು ಹಾದಿ ಯಾವ್ಯಾವ ರೀತಿ ಸಾಗಿದೆ ಸರ್? ಅದು ಎಷ್ಟುವರೆಗೂ ಕೂಡ ಹೋಗಿದೆ ಸರ್ ಲಾಲ್ಬಾಗ್ ಸಂಬಂಧಪಟ್ಟಂತೆ ನಿಮ್ಮ ಗಮನಕ್ಕೆ ಬಂದಿರುವ ರೀತಿ?
ಎಂಟೈರ್ ಏರಿಯಾ ಇದೆ ರೀ. ಅದ್ ಮೇಲ್ಗಡೆ ನಿಮ್ಗೆ ಒಂದು ಭಾಗ ಎದ್ದಿದೆ ಮೇಲಕ್ಕೆ, ಆ ಸುತ್ತಮುತ್ತಲು ಎಲ್ಲಾನು ಅದೇ ಬಂಡೆ ಇರೋದು.
ಹ್ಮ್
ನೀವು ಅದ ಆ ಸುತ್ತಮುತ್ತಲು ಪ್ರದೇಶದಲ್ಲೆಲ್ಲ ಅದೇ ಬಂಡೆ ಇರೋದು.
ಓಕೆ
Is only tip of the iceberg ಅಂತೀವಿ.
okay
ಹಾಗೆ ನಾವು ನೀವು ಕೆ ಎಚ್ ರೋಡಿಗೆ ಬಂದ್ರೆ ಅಥವಾ ಈ ಕಡೆ ಬಂದ್ರೆ, ಆ, ಬಸವನಗುಡಿ ಕಡೆ ಬಂದ್ರೆ ಅಲ್ಲೆಲ್ಲಾನು ಇದೇ ರೀತಿಯ ಬಂಡೆನೇ ಇರೋದು.
ಹಾ ಓಕೆ ಸರ್ ಹಾ ಬಿ ಜಿ ಸಿ ಹಾ
ಪಿ ಜಿ ಸಿ ಅದು regional regional rock type,
hmm
regional rock type, local rock type ಅಲ್ಲ.
ಓಕೆ ಓಕೆ
ಇದ್ರೊಳಗಡೆ ಕಾಂಪ್ಲೆಕ್ಸ್ ನಾನಾ ರೀತಿಯ granitic, grey granite, pink granite, dolerite like intrusions ಅವೆಲ್ಲ ಬಂದಿದೆ.
ಹ್ಮ್
ಸೊ ಪಿ ಜಿ ಸಿ ಅನ್ನೋದು ಒಂದು ದೊಡ್ಡ ಆ, ಶಿಲಾ ಬಂಡೆ, ಬ್ಯಾಥೋಲಿಥಿಕ್ ಪ್ರಪೋರ್ಷನ್.
ಹ್ಮ್ ಹ್ಮ್
ಏನು ತೊಂದರೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ.
ಸರ್ ಸರ್ ಮೊನ್ನೆ ಇತ್ತೀಚೆಗೆ ಒಂದಷ್ಟು ಜನ ಮಾತಾಡ್ಸೋ ಸಂದರ್ಭದಲ್ಲಿ ಒಂದು ಅಭಿಪ್ರಾಯ ವ್ಯಕ್ತವಾಯಿತು. ಈಗ ಬೆಂಗಳೂರಲ್ಲಿರುವಂತಹ ಸ್ಟ್ರಕ್ಚರ್ ಮತ್ತೆ ಇವೆಲ್ಲ ನೋಡೋದಾದ್ರೆ ಈ ರೀತಿ ಇಷ್ಟು ಸುರಂಗ ಮಾರ್ಗವನ್ನ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋದ್ರೆ ಫ್ಲಡ್ ಆಗುವಂತದ್ದು, ಪ್ರವಾಹ, ಮಳೆ ಬಂದ ಸಂದರ್ಭದಲ್ಲಿ ಫ್ಲಡ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರು. ಆ ಇದಕ್ಕೆ ಏನ್ ಹೇಳ್ತೀರಾ ಸರ್ ತಾವು ಈ ಸಂಬಂಧಪಟ್ಟಂತೆ?
ನೋಡಿ, ಇದನ್ನೇ ನಾನು ಹೇಳೋದು. ಈಗ ಯಾವುದು ನಮ್ಮ ಹೆಬ್ಬಾಳ್ ಬಿಟ್ಟ ಮೇಲೆ ಮೇಕ್ರಿ ಸರ್ಕಲ್ ಮಧ್ಯದಲ್ಲಿ ಕೆಲವು ಹಳೆ ನಾಲಾ ಬೆಡ್ಗಳಿವೆ, ಸ್ಟ್ರೀಮ್ ಬೆಡ್ಗಳು.
ಹ್ಮ್ ಹೌದು ಹ ಹ್ಮ್
ಅವು ಮೇಲ್ಗಡೆ ಕವರ್ ಆಗಿವೆ, ಟಾರ್ ಆಗಿದೆ, ಬಟ್ ಒಳಗಡೆ ಸ್ಟ್ರೀಮ್ ಬೆಡ್ ಹಾಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಜಾಗಗಳಲ್ಲಿ ಟನಲ್ ಪಾಸ್ ಆಗ್ಬೇಕಾದ್ರೆ ಎಕ್ಸ್ಟ್ರಾ ಕೇರ್ ತಗೊಬೇಕಾಗುತ್ತೆ.
ಹ್ಮ್ ಹ್ಮ್
ಆ ಸ್ಟ್ರೀಮ್ಗಳಲ್ಲಿರ್ತಕ್ಕಂಥ ನೀರು ಟನಲ್ ಒಳಗಡೆ ನುಗ್ಗಬಾರ್ದು, ಫ್ಲಡಿಂಗ್ ಆಗ್ಬಾರ್ದು. ಸೊ ಆ ಥರದ್ದೆಲ್ಲ ಕೇರ್ ತಗೊಬೇಕು, ಆಂಟಿಸಿಪೇಟ್ ಮಾಡಿ ಕೇರ್ ತಗೊಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಟನಲ್ ಫೈನಲೈಸ್ ಮಾಡೋದಕ್ ಮುಂಚೆ ಎಲ್ಲೆಲ್ಲಿ ಫೈರ್ ಎಕ್ಸಿಟ್ಗಳಿರ್ಬೇಕು, ವಾಟರ್ ಪಂಪಿಂಗ್ ಸ್ಟೇಷನ್ಸ್ ಇರಬೇಕು, ಗ್ರೌಂಡ್ ವಾಟರ್ ಎಂಟರ್ ಆದ್ರೆ ಇವೆಲ್ಲ ಪ್ಲಾನ್ ಮಾಡಬೇಕು. ಆಮೇಲೆ ಎಮರ್ಜೆನ್ಸಿ ಎಕ್ಸಿಟ್ಸ್ ಎಲ್ಲೆಲ್ಲಿ ಇರಬೇಕು. ಸೊ ಇವೆಲ್ಲ ತುಂಬಾ ಕೇರ್ ತಗೊಬೇಕಾಗುತ್ತೆ. ಪವರ್ ಹೊರಟೋದ್ರೆ, ನಾಳೆ ದಿನ ಲೈಟ್ ಹೊರಟೋದ್ರೆ, ಆಫ್ ಆದ್ರೆ, ಕತ್ಲಾದ್ರೆ, ಸೊ ಯಾವ ರೀತಿಯ ಎಲೆಕ್ಟ್ರಿಸಿಟಿ ಜನರೇಷನ್ ಇರಬೇಕು. So many issues are there.
ಹಾ.
ಈಗ ಜೋಶಿ ಮಠದಲ್ಲಿ ಇದಕ್ಕೆ ನೀರ್ ನುಗ್ಗು ಬಂತು, ಮಡ್ ನುಗ್ಗು ಬಂತು ಅಂದ್ಕೊಂಡಿರ್ಲಿಲ್ಲ ಅದು ಕಟ್ಟಬೇಕಾದ್ರೆ.
ಹೌದು.
ಅನ್ಫೋರ್ಸೀನ್ ಸರ್ಕಮ್ಸ್ಟೆನ್ಸ್, ಅನ್ಎಕ್ಸ್ಪೆಕ್ಟೆಡ್ ಆಗಾಯ್ತು. ಸೊ ಆ ತರ ಸಿಚುಯೇಷನ್ಸ್ ನೆಲ್ಲಾನು ಆಂಟಿಸಿಪೇಟ್ ಮಾಡಿ ಪ್ಲಾನಿಂಗ್ ಮಾಡ್ಬೇಕಾಗುತ್ತೆ.
ಹ್ಮ್. ಓಕೆ. ಈ ನಾಲ್ಕೈದು ನಾಲ್ಕೈ ನಾಲ್ಕೈದು ಕೆರೆಗಳಿರುವಂತ ಸರ್, ಈ ಆ, ಆ, ಏನು ಟನಲ್ ಆಗೋ ಹಾದು ಹೋಗುವಂತ ದಾರಿ ದಾರಿಯಲ್ಲಿ ಆ ವೇಳೆ ನಾಲ್ಕೈದು ಕೆರೆಗಳ ಸಂಬಂಧಪಟ್ಟಂತೆ ಕೂಡ ಗುರುತಿಸಿರುವಂತದ್ದು.
ಸೊ ಅದು ಬಹಳ ಡಿಸ್ಕಷನ್ ಆಗ್ಬೇಕಿದು.
ಈ ಹಿನ್ನೆಲೆಯಲ್ಲಿ ಫ್ಲಡ್ ಆಗುವಂತಹ ಸಾಧ್ಯತೆಗಳು ಎಷ್ಟಿದೆ ಅಂತ ತಮಗನ್ಸುತ್ತೆ ಸರ್?
ನಾನು ಅದ್ ನೋಡಿ, ಎಂಟೈರ್ ಏರಿಯಾ ಸ್ಟ್ರಿಪ್ ಮ್ಯಾಪಿಂಗ್ ಮಾಡಿ ಸ್ಟಡಿ ಮಾಡಿದ್ಮೇಲೆ ಇದನ್ನ ಆನ್ಸರ್ ಮಾಡ್ಬೋದು.
ಹಾ.
Near by near by near by lakes ಇದೆ.
okay. ಹ್ಮ್.
ಈ ಒಂದು ಟನಲ್ ಸೆಕ್ಷನ್ ಮತ್ತು ಆ ಲೇಕ್ ಕನೆಕ್ಟ್ ಮಾಡೋದಕ್ಕೆ ಯಾವ್ದಾದ್ರು ಫ್ರಾಕ್ಚರ್ ಇದೆಯಾ, ಯಾವ್ದಾದ್ರು ವೀಕ್ ಝೋನ್ ಇದ್ರೆ, ಎರಡರ ಮಧ್ಯೆ ಕನೆಕ್ಷನ್ ಇದ್ರೆ ಅಲ್ಲಿಂದ ನೀರು ನುಗ್ಗಿ ಬಂದು ಟನಲ್ ಒಳಗೆ ಬರೋ ಚಾನ್ಸ್ ಇರುತ್ತೆ.
ಹ್ಮ್.
ಕ್ರಾಸ್ ಫ್ರಾಕ್ಚರ್ಸ್ ಯಾವ್ದು ಇಲ್ಲ ಅಂದ್ರೆ ಆ, ಏನು ತೊಂದರೆ ಇಲ್ಲ.
ಹ್ಮ್. ಓಕೆ.
ಯಾವ್ದಾದ್ರು ಕಾ ಏನೋ ವೀಕ್ ಝೋನ್ ಕನೆಕ್ಟ್ ಮಾಡಿದ್ರೆ ಅಷ್ಟ ಟ್ಯಾಂಕ್ಗೂ ಮತ್ತು ನಿಮ್ಮ ಟನಲ್ ಅಲೈನ್ಮೆಂಟ್ಗೂ ಕನೆಕ್ಷನ್ ಇದ್ರೆ ಅಂಡರ್ ಗ್ರೌಂಡ್ ಅಲ್ಲಿ, then we can think of flooding.
ಹ್ಮ್.
ಇದ್ರೆ ಅದನ್ನ ಬ್ಲಾಕ್ ಮಾಡೋದಕ್ಕೆ ಏನ್ ಮಾಡ್ಬೇಕು, ಅಂಡರ್ ಗ್ರೌಂಡ್ ವಾಲ್ ಮಾಡ್ಬೇಕಾ, ಅವೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ.
ಓಕೆ. ಓಕೆ ಸರಿ, ಇವೆಲ್ಲವೂ ಕೂಡ ಒಂದಷ್ಟು ಸಾರ್ವಜನಿಕರ ಪ್ರಶ್ನೆಗಳು ಇರುವಂತ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ತೇಜಸ್ವಿ ಸೂರ್ಯ ಕೂಡ ಎಂ ಪಿ ಮತ್ತು ಒಂದ್ ಒಂದಷ್ಟು ಜನ ಆ, ತಜ್ಞರ ಜೊತೆ ಹೋಗಿ ಅಲ್ಲಿ ಆ, ಆ, ಪರಿಶೀಲನೆ ಮಾಡಿ ಒಂದಷ್ಟು ಮಾ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರು.
ಓಕೆ.
ಈ ಎಲ್ಲಾ ಪ್ರಶ್ನೆಗಳು ಹಿನ್ನೆಲೆಯಲ್ಲಿ ಸರ್ಕಾರ ಏನ್ ಮಾಡ್ಬೇಕು ಅಂತ ಅನ್ಸುತ್ತೆ ಸರ್, ಇವೆಲ್ಲವಕ್ಕೂ ಕೂಡ ಉತ್ತರ ಮತ್ತು ಒಂದಷ್ಟು ಅನುಮಾನಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ?
ಈಗ ರೋಡಿ ಕಂಪನಿ ಅಂತ ಅವ್ರಿಗೆ ಡಿ ಪಿ ಆರ್ ತಯಾರು ಮಾಡಿದ್ದಾರೆ.
ಹಾ.
ಅವರ ಎಕ್ಸ್ಪರ್ಟ್ ಯಾರಿದ್ರೆ ಅವರು ಮತ್ತೆ ಸಾರ್ವಜನಿಕರು ಪಬ್ಲಿಕ್ ಹಿಯರಿಂಗ್ ಮಾಡಿದ್ರೆ, ಎಲ್ಲಾ ಕ್ವಶನ್ಸ್ಗೂ ಸ್ಯಾಟಿಸ್ಫೈ ಮಾಡಿದ್ರೆ, ಪ್ಲಸ್ ಹೊಸ ಪ್ರಶ್ನೆ ಏನಾದ್ರು ಆ ಏನೋ ವಿಶೇಷವಾಗಿ ತೊಂದರೆ ಇದೆ ಅಂತಂದ್ರೆ ಅದಕ್ಕೆ ಅವ್ರು ಏನ್ ಮಾಡ್ತಾರೆ ಅದನ್ನ ಕೇಳ್ಕೊಬೇಕಾಗತ್ತೆ.
ಹಾ. ಹ್ಮ್. ಎಕ್ಸ್ ಹಾ. ಹಾ. ಹ್ಮ್. ಹ್ಮ್.
ಯಾಕೆಂದ್ರೆ ನಾಳೆ ದಿನ ಟ್ರಾವೆಲ್ ಮಾಡೋರು ಪಬ್ಲಿಕ್ ಲೈಫ್ ಇನ್ವಾಲ್ವ್ ಆಗಿರುತ್ತೆ ಅಲ್ವಾ?
ಎಕ್ಸಾಕ್ಟ್. ಹ್ಮ್. ಹ್ಮ್.
ಸೊ ಅದಕ್ಕೆ ಎಸ್ ಲೈಫ್ ಪ್ರಾಪರ್ಟಿಗಿಂತ ಲೈಫ್ ಇನ್ವಾಲ್ವ್ ಆಗಿರುತ್ತೆ.
ಹ್ಮ್. ಹ್ಮ್. ಹೌದು.
ಸೊ ಅದಕ್ಕೋಸ್ಕರ ಕಂಪನಿ ಯಾರು ಇದನ್ನ ಮ್ಯಾನೇಜ್ ಮಾಡ್ತಾರೆ ಕನ್ಸ್ಟ್ರಕ್ಷನ್ ಅಂಡ್ ಲೇಟರ್ ಆಲ್ಸೋ, ಅವರು ಆನ್ಸರ್ ಮಾಡ್ಬೇಕಾಗುತ್ತೆ ಪಬ್ಲಿಕ್ ಹಿಯರಿಂಗ್ ನಲ್ಲಿ.
ಹ್ಮ್. ಹ್ಮ್.
ಇದುವರೆಗೂ ಪಬ್ಲಿಕ್ ಹಿಯರಿಂಗ್ ಏನು ಆಗಿಲ್ಲ ಫೇಸ್ ಟು ಫೇಸ್.
ಹೌದು. ಹೌದು.
ಸ್ಮೈಲ್ ಅಂತ ಒಂದು ಕಂಪ್ನಿ ಮಾಡಿದ್ದಾರೆ, ಅವರು ಡಿ ಪಿ ಆರ್ ಮಾಡ್ಕೊಂಡಿದ್ದಾರೆ and certain geo technical investigations ಮಾಡಿದ್ದಾರೆ, ಸಾಯಿಲ್ ಟೆಸ್ಟ್ ಅದೆಲ್ಲ ಮಾಡಿದ್ದಾರೆ, ಡ್ರಿಲ್ಲಿಂಗ್ ಮಾಡಿ.
ಹ್ಮ್. ಹ್ಮ್. ಹ್ಮ್.
ಬಟ್ ತುಂಬಾ ಕಡಿಮೆ ಇದೆ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಮಾಡ್ಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ಇನ್ನು ಇನ್ನು ಹೆಚ್ಚಿನ ಆ, ಇನ್ನು ಓಕೆ
ಓಕೆ ಸರ್, ಈ ಇವೆಲ್ಲವೂ ವರದಿ ವರದಿ ಸಿದ್ಧಪಡಿಸೋಕ್ಕಿಂತ ಮುಂಚೆ ಅಥವಾ ಈ ಯೋಜನೆಯನ್ನ ಸಿದ್ಧಪಡಿಸೋಕ್ಕಿಂತ ಮುಂಚೆ ಭೂಗರ್ಭ ಶಾಸ್ತ್ರಜ್ಞರು, ಎಕ್ಸ್ಪರ್ಟ್ಸ್ ಇವೆಲ್ಲರನ್ನು ಕೂಡ ಒಪಿನಿಯನ್ ತೆಗೆದುಕೊಳ್ಬೇಕಾಗುತ್ತೆ.
ಸೊ ಮಾಡ್ಬೇಕು.
ಈ ಎಲ್ಲವೂ ಕೂಡ ಒಪಿನಿಯನ್ ತೆಗೆದುಕೊಳ್ಳಲಾಗಿದೆ ಅಂತ ಅನ್ಸುತ್ತೆ ಸರ್ ತಮಗೆ?
ಅವರಲ್ಲೇ ಒಬ್ರು ಕಂಪ್ನಿ ಜಿಯಾಲಜಿಸ್ಟ್ ಇದ್ದಾರೆ, ರೋಡಿಕ್ ಕಂಪ್ನಿಯವರು ಅಂತ ಆನ್ಬೋರ್ಡ್ ಇದ್ದಾರೆ.
ಹಾ ಹಾ
ಸೊ ಅವರು ಟು ಸಮ್ ಎಕ್ಸ್ಟೆಂಟ್ ಮಾಡಿದ್ದಾರೆ, ಬಟ್ ಇನ್ನೂ ಮಾಡಬೇಕು, ಇನ್ನು ಬಹಳಷ್ಟು ಮಾಡಬೇಕು. ಇದು ವಿಶೇಷವಾದ ಆ ಪ್ರಾಜೆಕ್ಟು, ಇದರಲ್ಲಿ ಇನ್ನೂ ಕನ್ಸಲ್ಟೇಷನ್ ಮಾಡ್ಬೇಕು, ಇನ್ನು ಮಾಡಬೇಕು.
ಓ ಫಸ್ಟ್ ಓಕೆ ಓಕೆ ಮತ್ತೆ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಇದು ಆಗ್ತಾ ಇರುವಂತ ಪ್ರಾಜೆಕ್ಟ್ ಒಂದಷ್ಟು ಆತಂಕಗಳು ಕೂಡ ಇರುತ್ತಲ್ವಾ ಸರ್? ಫಸ್ಟ್ ಟೈಮ್ ಆಗ್ತಾ ಇರುವಂತದ್ದು, ಸೊ ಅದು ಹತ್ತೊಂಬತ್ತು ಕಿಲೋಮೀಟರ್ ಆತಂಕಗಳಿರುತ್ತೆ.
ಖಂಡಿತ.
ಈ ಆತಂಕಗಳಲ್ಲಿ ನಿವಾರಣೆ ಮಾಡ್ಬೇಕಲ್ವಾ ಸರ್ಕಾರ ಅಥವಾ ಈ ಯೋಜನೆ ಮಾಡುವಂತವ್ರು?
ಅಲ್ಲ, ಖಂಡಿತ ನಾನು ಅದನ್ನೇ ಹೇಳೋದು. ಸಚ್ ಎ ಲಾಂಗ್ ಡಿಸ್ಟೆನ್ಸ್ ಎಲ್ಲಾ ರೀತಿ ಎಮರ್ಜೆನ್ಸೀಸ್ ಆಂಟಿಸಿಪೇಟ್ ಮಾಡಿ ಅದಕ್ಕೆ ಪ್ರಿಪ್ರೇಷನ್ ಮಾಡಿರ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ
ಅದನ್ನ ನಾನು ಹೇಳ್ತಿರೋದು. ಸೊ ಡಿಸ್ ಎಕ್ಸ್ಟೆನ್ಸಿವ್ ಡಿಸ್ಕಷನ್ ಆಗ್ಬೇಕು, ಟೇಬಲ್ ಮೇಲಲ್ಲ, ಆನ್ the spot.
ಓಕೆ ಹಾ Okay okay the ಹಾ
Spot ಅಲ್ಲಿ ಈಗ ಈಗ ಮ್ಯಾಪಿಂಗ್ ಮಾಡಿದ್ಮೇಲೆ, ಸರ್ಫೇಸ್ ಜಿಯಾಲಜಿಕಲ್ ಮ್ಯಾಪಿಂಗ್ ಮಾಡಿದ್ಮೇಲೆ ಅಫ್ಕೋರ್ಸ್ ಬಹಳ ಕಷ್ಟ ಇದೆ.
ಹ್ಮ್
ಎಲ್ಲ ಕಡೆ ಬಿಲ್ಡಿಂಗ್ಸ್ ಬಂದಿದೆ ಅಂಡ್ ನಿಮ್ಗೆ ರೋಡ್ ಆಗಿದೆ, ಜಿಯಾಲಜಿಕಲ್ ರಾಕ್ ಟೈಪ್ಸ್ ಇಲ್ಲ ಈಗ ಸ್ಟಡಿ ಮಾಡೋದಕ್ಕೆ.
ಹಾ ಹಾ
ಇರೋ ಇನ್ಫಾರ್ಮೇಶನ್ ಬಳಸ್ಕೊಂಡು pre nineteen ninety one topo sheets ಇದೆ, pre nineteen seventy one geological map ಇದೆ, ಅದಾದ್ಮೇಲೆ ಜಿಯಾಲಜಿಕಲ್ ಮ್ಯಾಪಿಂಗ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಮ್ಯಾಪ್ಗಳನ್ನ ಎದುರುಗಡೆ ಇಟ್ಕೊಂಡು ಚರ್ಚೆ ಮಾಡಬೇಕು, ಎಲ್ಲೆಲ್ಲಿ ಏನೇನ್ ಪ್ರಾಬ್ಲಮ್ಸ್ ಬರುತ್ತೆ ಅಂತ.
ಹ್ಮ್
So it's not that easy.
Hmm
Bengaluru ನಾವ್ ಅಂದ್ಕೊಂಡಿದ್ವಿ ಸ್ಟೇಬಲ್ ಲ್ಯಾಂಡ್ ಅಂತ, ಬಟ್ ಇಲ್ಲೂ ಕೂಡ ಪ್ರಾಬ್ಲಮೆಟಿಕ್ ಏರಿಯಾಗಳಿದ್ದಾವೆ.
ಹ್ಮ್ ಹ್ಮ್
ಆ ಏರಿಯಾಗಳಲ್ಲಿ ನಾವು ಯಾವ ರೀತಿ ಕ್ರಮ ತಗೊಬೇಕು, ಮುಂಜಾಗ್ರತಾ ಕ್ರಮ, ಅದ್ರ ಬಗ್ಗೆ ತಜ್ಞರು ಕೂತ್ಕೊಂಡು ಚರ್ಚೆ ಮಾಡಬೇಕು.
ಓಕೆ ಓಕೆ
ಓಕೆ, ಆ ರೀತಿಯ ಚರ್ಚೆಗಳಾಗಿಲ್ಲ,
ಓಕೆ ಆಗಿಲ್ಲ ಅಲ್ಲ ಸರ್, ಆ ರೀತಿ ಚರ್ಚೆಗಳಾಗಿಲ್ಲ.
ಆಗಿಲ್ಲ, ಆಗ್ಬೇಕು. ಈಗಿನ್ನು ಬಿಗಿನಿಂಗ್ ಇದು, ಈಗಿನ್ನು ಜಸ್ಟ್ ಬಿಗಿನಿಂಗ್.
ಓಕೆ ಹಾ ಓಕೆ ಓಕೆ ಸರ್ ಈಗ
ಹ್ಮ್ ಇನ್ನು ಇನ್ನು ಬಹಳ ಇನ್ನು ಬಹಳ
ಸರ್ ಈಗ ಬಂಡೆಗೆ ಯಾವುದು ಕೂಡ ಅಂದ್ರೆ ನೀವು ಡ್ರಿಲ್ಲಿಂಗ್ ಮಾಡಿದ್ರು ಕೂಡ ಬಂಡೆಗೆ ಯಾವುದು ಕೂಡ ನೀವು ಸ್ವಲ್ಪ ತೊಂದರೆ ಆಗೋದಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅಶ್ಯೂರ್ ಆಗಿ ಹೇಳ್ತೀರಾ ಸರ್?
ಡ್ರಿಲ್ಲಿಂಗ್ ಮಾಡೋದು ಬೇರೆ, ವರ್ಟಿಕಲ್ ಡ್ರಿಲ್ಲಿಂಗ್ ಹಾರಿಜಾಂಟಲ್ ಡ್ರಿಲ್ಲಿಂಗ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ.
ಹಾ
ಇಂಥ ನೂರಾರು ಜಾಗಗಳಲ್ಲಿ ನಾವು ಡ್ರಿಲ್ಲಿಂಗ್ ಮಾಡಿದೀವಿ.
ಹ್ಮ್
ಹಾಗೆ ಟನಲಿಂಗ್ ಕೂಡ ಆಗಿದೆ, ಹಿಮಾಲಯದಲ್ಲೇ ಟನಲ್ ಮಾಡಿದ್ದಾರೆ. ಅದು ಇದಕ್ಕಿಂತ ಹತ್ತರಷ್ಟು ಸಾಫ್ಟ್ ರಾಕ್, ಇದು ಹಾರ್ಡ್ ರಾಕ್.
ಹ್ಮ್
ಇದು ಇದು ಡ್ರಿಲ್ಲಿಂಗ್ ಅಲ್ಲ, ಇದು ಬೋರಿಂಗ್ ಬೋರಿಂಗ್ ಅಂತಾರೆ ಇದನ್ನ.
ಆರ್ಡರ್ ಹಾ
ಟನಲ್ ಅದು ಕೊರಿತಾ ಹೋಗುತ್ತೆ, ಈ ರೀತಿ ಸುತ್ತುತ್ತಾ ಸುತ್ತುತ್ತಾ ಕೊರ್ಕೊಂಡು ಕೊರ್ಕೊಂಡು ಮುಂದಕ್ಕೆ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಲೋಕಲಿ ಒಂದ್ ಸ್ವಲ್ಪ ವೈಬ್ರೇಷನ್ ಇರುತ್ತೆ, ಬಟ್ ಹೆಚ್ಚಿನ ವೈಬ್ರೇಷನ್ ಇರಲ್ಲ.
ಹ್ಮ್ ಓಕೆ
ಅದು ಕಲ್ಲಿಗೆ ಯಾವ ರೀತಿ ಧಕ್ಕೆ ಮಾಡಲ್ಲ, ಏನು ತೊಂದರೆ ಆಗಲ್ಲ.
ಅಲ್ಲಿ
ಹ್ಮ್.
ಬಟ್ ಆ ಹಾದಿ ಹೋಗುವಂತ ಸಾಗದ ಆ ಹಾದಿಯಲ್ಲಿ ಬೋರ್ವೆಲ್ಸ್ ಇರುವಂತದ್ದು ಮತ್ತೊಂದೆಲ್ಲವೂ ಕೂಡ ಸಂಪೂರ್ಣವಾಗಿ ನೀರಿನ ಒಂದಷ್ಟು ಸೆಳೆಗಳೆಲ್ಲ ಕೂಡ ಬತ್ತು ಹೋಗುತ್ತೆ ಅಂತ ಒಂದು ಒಂದು ವಾದ ಇರುವಂತದ್ದು, ಒಂದು ಅಭಿಪ್ರಾಯ ಇರುವಂತದ್ದು. ನಿಜಾನ ಸರ್? ಯಾಕಂದ್ರೆ ಭೂಗರ್ಭ ಶಾಸ್ತ್ರಜ್ಞರಾಗಿ ನಿಮಗೆ ಇದು
ನೀರು ಇಲ್ಲ, ಆಕ್ವಿಫರ್ಸ್ ಅನ್ನೋದು, ಗ್ರೌಂಡ್ ವಾಟರ್ ಟೇಬಲ್ ಅನ್ನೋದು ಬತ್ತಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಬಟ್ ಏನು ಅಂದ್ರೆ ನಾವು ಕ್ರಮ ತಗೊಂಡ್ರೆ ಆ ನೀರು ಟನಲ್ ಒಳಗೆ ಬಂದು ಫ್ಲಡಿಂಗ್ ಆಗ್ಬಾರ್ದು.
ಹ್ಮ್
ನಾಳೆ ಇದಕ್ಕಿದಂಗೆ ಟನಲ್ ನೂರಾರು ಕಾರ್ಗಳು, ಆ ಮಿನಿ ಬಸ್ಗಳು ಅವೆಲ್ಲ ಓಡಾಡ್ತಾ ಇರ್ತವೆ. ಆ ಟೈಮ್ನಲ್ಲಿ ನೀರು ಒಳಗಡೆ ಬಂದು ಫ್ಲಡಿಂಗ್ ಆಗ್ಬಾರ್ದು.
ಹ್ಮ್ ಹಾ ಹಾ
ಅದನ್ನ ಕ್ರಮ ತಗೊಬೇಕು. ಆಕ್ವಿಫರ್ ಬತ್ತಿ ಹೋಗಲ್ಲ, ಡೈವರ್ಟ್ ಆಗೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ sir
and sixty metre depth ಅಲ್ಲಿ ಹಾ ಹೇಳಿ.
ಹೇಳಿ ಹೇಳಿ ಸರ್, ಸಿಕ್ಸ್ಟಿ ಮೀಟರ್ ಡೆಪ್ತ್ ಅಲ್ಲಿ
ಆಕ್ವಿಫರ್ ಅಂತ ನಾವೇನ್ ಹೇಳ್ತೀವಿ ಅಷ್ಟು ಶಾಲೋ ಇರಲ್ಲ. ಕೆಲವು ಏರಿಯಾಗಳಲ್ಲಿ ವಾಟರ್ ಟೇಬಲ್ ಇರಬಹುದು, ಶಾಲೋ ವಾಟರ್ ಟೇಬಲ್ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನ ನೋಡ್ಬೇಕು, ಆ ಏರಿಯಾ ಜಿಯಾಲಜಿ ಏನಿದೆ ನೋಡ್ಬೇಕು.
ಹ್ಮ್
ಸ್ಪಾಟ್ ಜಿಯಾಲಜಿ ನೋಡಿ ಹೇಳ್ತೀವಿ. ನಾನು ಮಾಡಿಲ್ಲ ಸ್ಪಾಟ್ ಜಿಯಾಲಜಿ ಬೆಂಗಳೂರಿನ.
ಹ್ಮ್ ಓಕೆ, ನೀವೇನು ವರದಿ ಕೊಟ್ಟಿದ್ದೀರಾ ಸರ್ ಈ ಸಂಬಂಧಪಟ್ಟಂತೆ? ಪರ್ಟಿಕ್ಯುಲರ್ ಲಾಲ್‌ಬಾಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ವರದಿ ಕೊಟ್ಟಿದ್ದೀರಾ?
ಇಲ್ಲ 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 ನಾವು ಇದುವರೆಗೂ ವರದಿ ಕೊಟ್ಟಿಲ್ಲ. ಸೂರ್ಯ ಅವರು ನಮ್ಮ D G G S I Calcutta letter ಬರ್ದಿದ್ದಾರೆ.
ಹ್ಮ್ ಹ್ಮ್
ಅವರು ಒಂದು ಸ್ಪೆಷಲ್ ಟೀಮ್ ಮಾಡ್ತಾ ಇದ್ದಾರೆ.
ಹ್ಮ್
ಅವರು ಜಿಯೋಫಿಸಿಕಲ್ ಸರ್ವೆ, ಜಿಯಾಲಜಿಕಲ್ ಸರ್ವೆ ಅವೆಲ್ಲ ಮಾಡೋದಕ್ಕೆ ತಯಾರಿ ಮಾಡ್ಕೊಂತ ಇದ್ದಾರೆ. ಇದುವರೆಗೂ ನಾವು ಯಾವ ರಿಪೋರ್ಟ್ ಕೊಟ್ಟಿಲ್ಲ, ಯಾವ್ದು ರಿಪೋರ್ಟ್ ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ.
ಓಕೆ ಓಕೆ ಸರಿ ಸರ್, ಇವಾಗ ಅವರು ಹಾ
ನಮ್ಮನ್ನು ನಮ್ಮನ್ನು ಅಫಿಷಿಯಲ್ ಆಗಿ ಇನ್ವಾಲ್ವ್ ಮಾಡ್ಕೊಂಡಿಲ್ಲ. ನಾನು ಯಾವ ಕಮಿಟಿಲಿ ಇಲ್ಲ.
ಓಕೆ ಓಕೆ
ಯಾವ್ದಾದ್ರು ಎಕ್ಸ್ಪರ್ಟ್ ಕಮಿಟಿ ಇದ್ರೆ ಸೊ ನಾವು ಒಪಿನಿಯನ್ ಕೊಡ್ಬೋದು.
ಹಾ
ನೀವು ಕೇಳಿದ್ರಿ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ ಸರ್, ಈಗ ಈಗ ಈ ಮತ್ತೊಮ್ಮೆ ಇವರು ಎಲ್ಲ ಕೂಡ ಎಕ್ಸ್ಪರ್ಟ್ ಕಮಿಟಿ ಎಲ್ಲವೂ ಕೂಡ ಅಥವಾ ಈ ರೀತಿ ಭೂಗರ್ಭ ಶಾಸ್ತ್ರಜ್ಞರ ಕಮಿಟಿ ಮಾಡಿರುವಂತದ್ದು ಅಂದ್ರೆ ತಂತ್ರಜ್ಞರು ಅವರೆಲ್ಲರೂ ಕೂಡ ವರದಿ ಏನು ಪರಿಶೀಲಿಸಿ ಎಕ್ಸಾಮಿನ್ ಮಾಡಿ ಎಲ್ಲವೂ ಕೂಡ ವರದಿ ಕೊಟ್ಟ ನಂತರ ಒಂದ್ ಮತ್ತೆ ಮತ್ತೊಂದ್ ಕಡೆ ಜಿಯಾಲಜಿಕಲ್ ಆಫ್ ಇಂಡಿಯಾ ಅವರು ಕೂಡ ನಿಮ್ಗೆ ಅನುಮತಿ ಕೊಡ್ಲಿಲ್ಲ ಅಂತಂದ್ರೆ ಈ ಟನಲ್ ರೋಡು ಆ ಲಾಲ್‌ಬಾಗ್ ಹಾದಿಯಲ್ಲಿ ಸಾಗುವುದಕ್ಕೆ ಅಥವಾ ಅನುಮತಿ ಸಿಗ್ಲಿಲ್ಲ ಅಂತಂದ್ರೆ ಸುಲಭ ಸಾಧ್ಯ ಇದೆಯಾ?
ಸೊ ಅದರಿಂದಾಗಿ
ಕಾರ್ಯಸಾಧು ಆಗುತ್ತಾ ಅದು? ಒಂದ್ ವೇಳೆ ಅದು ಅನುಮತಿ ಸಿಗ್ಲಿಲ್ಲ, ಈ ವರದಿಯಲ್ಲಿ ವ್ಯತಿರಿಕ್ತ ಬಂತು ಅಂತಂದ್ರೆ?
ನೋಡಿ, ಅನುಮತಿ ಕೊಡದೆ ಇರೋದಕ್ಕೆ ಚಾನ್ಸ್ ಬಹಳ ಕಡಿಮೆ ಇದೆ. ಟೆಕ್ನಿಕಲಿ ಚಾನ್ಸ್ ಬಹಳ ಕಡಿಮೆ ಇದೆ.
ಹ್ಮ್
ಈ ಒಂದು ಬಂಡೆ ಏನಿದೆ ಅದ್ರ ಪಾಡಿಗೆ ಅದು ಇರುತ್ತೆ. ಟನಲ್ ಕೆಳಗಡೆ ಅದ್ರ ಪಾಡಿಗೆ ಅದು ಪಾಸ್ ಆಗುತ್ತೆ. ಮುಂದಕ್ಕೆ ಬಂದ್ಮೇಲೆ ಶಾಫ್ಟ್ ಮಾಡ್ತಾರೆ. ಎಕ್ಸಿಟ್ ಅಂಡ್ ಎಂಟ್ರಿ ರ್ಯಾಂಪ್ಗಳಿರ್ತವೆ, ಅದೆಲ್ಲ ಸೇಫ್ ಆಗಿರ್ತವೆ, ಏನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಟೆಕ್ನಿಕಲಿ ಅನುಮತಿ ಕೊಡದೇ ಇರೋದಕ್ಕೆ ಏನು ಕಾರಣ ಇಲ್ಲ. ಇದಕ್ಕಿಂತ ಲಾಲ್‌ಬಾಗ್ ಸೆಕ್ಷನ್ಗಿಂತ ಆ ಭಾಗ ಹೆಬ್ಬಾಳು ಮತ್ತೆ ಮೇಕ್ರಿ ಸರ್ಕಲ್ ಪಾಯಿಂಟ್ಸ್ ಏನಿದೆ ಅದನ್ನ ತುಂಬಾ ವಿಶೇಷವಾಗಿ ಅಧ್ಯಯನ ಮಾಡಬೇಕು.
ಹ್ಮ್
ಅಲ್ಲೇನಾದ್ರೂ ಆ ತೊಂದರೆ ಇದ್ರೆ ಪರ್ಮಿಷನ್ ಕೊಡಲ್ಲ.
ಸರ್ಟಿಫಿಕೇಶನ್ ಆಗಲ್ಲ. ಆಗ ಅಲೈನ್ಮೆಂಟ್ ಸ್ವಲ್ಪ ಚೇಂಜ್ ಮಾಡ್ಕೊಬೇಕಾಗುತ್ತೆ.
ಹ್ಮ್
ಸೊ ಅಲೈನ್ಮೆಂಟ್ ಕೂಡ ಬಹಳಷ್ಟು ತೊಂದರೆ ಇದ್ರೆ ಕ್ಯಾನ್ಸಲ್ ಮಾಡ್ಬೇಕಾಗ್ಬರುತ್ತೆ. ಸೊ ಒಂದೋ ಎರಡೋ ಜಾಗದಲ್ಲಿ ತೊಂದರೆ ಇದ್ರೆ ವಿಶೇಷ ಕೇರ್ ತಗೊಂಬೋದು.
ಹ್ಮ್
ಇವತ್ತು ಟನಲ್ ಟೆಕ್ನಾಲಜಿ ಬಹಳ ಮುಂದುವರೆದಿದೆ, ಬಹಳ ಮುಂದುವರೆದಿದೆ.
ಹ್ಮ್
ಸ್ಪೆಷಲ್ ಡಿಸೈನಿಂಗ್ ಇದೆ, ಸ್ಪೆಷಲ್ ಕನ್ಸ್ಟ್ರಕ್ಷನ್ಸ್ ಇದೆ. ಸೊ ಆ ತರ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್
ನಾನ್ ನಿಮ್ಗೆ ಡೀಟೇಲ್ ಜಿಯಾಲಜಿಕಲ್ ಮ್ಯಾಪ್ ಎಲ್ಲಿದೆ?
ಓಕೆ.
ಅದು detail geological map twenty five thousand ten thousand scale ಮಾಡೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಬೆಂಗಳೂರು ಇದ್ದಕ್ಕಿದ್ದಂಗೆ ಬೆಳೆದು ಬಿಡ್ತು.
ಹ್ಮ್ ಹೌದು.
ಲೇಔಟ್ಗಳು ಬಂದು, ಕಾಂಪ್ಲೆಕ್ಸ್ಗಳು ಬಂದು, ರೋಡ್ಗಳು ಬಂದು, ಇವತ್ತು ಡೇಟಾನೇ ಕಾಣದ ಸಿಗಲ್ಲ.
ಹ್ಮ್
ಮೈಕ್ರೋ ಸೀಸ್ಮಿಕ್ ಝೊನೇಷನ್ ಮ್ಯಾಪಿಂಗ್ ಆಗಿಲ್ಲ ಬೆಂಗಳೂರು, ಮ್ಯಾಕ್ರೋ ಸೀಸ್ಮಿಕ್ ಝೊನೇಷನ್ ಮ್ಯಾಪಿಂಗ್ ಆಗಿಲ್ಲ. ಸೊ ಏನು ಇಲ್ಲ. There is something called urban geology.
Hmm
Town planning ನಲ್ಲಿ ಅರ್ಬನ್ ಜಿಯಾಲಜಿ ಆಧಾರವಾಗಿ ಇಟ್ಕೊಂಡು ಪ್ಲಾನ್ ಮಾಡಬೇಕು ಕನ್ಸ್ಟ್ರಕ್ಷನ್, ನಗರ ನಿರ್ಮಾಣ. ಯಾವುದಕ್ಕೂ ಗಮನ ಕೊಡದಲೆ ಬೆಂಗಳೂರು ಅಡ್ಡದಿಡ್ಡಿ ಬೆಳೆದು ಬಿಡ್ತು. ಎಲ್ಲಿ ಜಾಗ ಇದೆಯೋ ಅಲ್ಲಿ ಕಟ್ಟಿ, ಅದು ಅದು ಕೆರೆ ಅಂಗಳನೋ, ಫಾಲ್ಟ್ ಝೋನೋ, ಲೀನಿಯಮೆಂಟ್ ಝೋನೋ, ಶಿಯರ್ ಝೋನೋ, ಗಟ್ಟಿ ಬಂಡೆ ಇದೆಯೋ, ಏನಿದೆ ಏನಿಲ್ಲ ನೋಡ್ಲಿಲ್ಲ, ಜಾಗ ಇದೆಯಾ ಕಟ್ಟಿ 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 ಇವತ್ತಿನ ಬೆಂಗಳೂರು ಬೆಳೆದಿದೆ.
ಹ್ಮ್
ಏನು ಅಂದ್ರೆ ಏನೂ ಆಗದೆ ಇರ್ಲಿ, ಸೇಫ್ ಆಗಿರ್ಲಿ ಅಂತ ನಮ್ಮ ವಿಶ್ ಅಷ್ಟೇ. Okay, thank you.
Thank you thank you sir. ವೀಕ್ಷಕರೇ, ಇದು ಭೂಗರ್ಭ ಶಾಸ್ತ್ರಜ್ಞರಾದಂತ ಡಾಕ್ಟರ್ ಪ್ರಕಾಶ್ ಅವರ ಮಾತು. ಅವ್ರು ಹೇಳ್ತಾ ಇರುವಂತದ್ದು ಲಾಲ್ಬಾಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಟನಲ್ ರೋಡ್ ಹೋಗ್ತಾ ಇದೆ ಅಲ್ವಾ, ಅಲ್ಲಿ ಸೈಂಟಿಫಿಕ್ ಆಗಿ ಸಂಬಂಧಪಟ್ಟ ನೋಡೋದಾದ್ರೆ ಯಾವುದೂ ಕೂಡ ತೊಂದರೆ ಇಲ್ಲ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಒಂದಷ್ಟು ಪ್ರಶ್ನೆಗಳು ಅನುಮಾನಗಳು ಇರುವಂತ ಹಿನ್ನೆಲೆಯಲ್ಲಿ ತಂತ್ರಜ್ಞರ ಜೊತೆ ಸಾರ್ವಜನಿಕರ ಜೊತೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಹಿನ್ನೆಲೆಯಲ್ಲಿ ಅವರ ಜೊತೆ ಒಂದು ಮುಕ್ತ ಸಂವಾದ ಆಗ್ಬೇಕು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು.